ಹಾಯ್ ಸ್ನೇಹಿತರೆ, ಎಸ್ ತಮ್ಗೆಲ್ಲರಿಗೂ ನಮಸ್ಕಾರಗಳು. ಆ ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ಎಸ್ ನಾನು ನಿಮ್ಮೆಲ್ಲರ ಕೋಚ್ ಸರ್. ಇನ್ನೂ ನಮ್ಮ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಬೇಗ ಬೇಗನೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಎಸ್ ಬನ್ನಿ ಸ್ನೇಹಿತರೆ, ಈಗಾಗಲೇ ಗುರುತ್ವ ಅನ್ನುವಂಥ ಕಾನ್ಸೆಪ್ಟ್ ಅನ್ನ ನಾವು ನೋಡ್ತಾ ಇದ್ದೇವೆ. ಎಸ್ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆತ್ಮೀಯವಾಗಿ ವಿದ್ಯಾರ್ಥಿಗಳಿಗೂ ಸಹಿತ welcome ಮಾಡ್ತಾ ಇದ್ದೇನೆ. ಸೊ ಗುರುತ್ವ ಅನ್ನುವಂಥ ಕಾನ್ಸೆಪ್ಟ್ ಅನ್ನ ನೋಡ್ತಾ ಇದ್ದಾವೆ. ಸೊ ಇವತ್ತು ಸೊ ಭಾಗ ಎರಡರ ಬಗ್ಗೆ ಹೋಗ್ತಾ ಇದ್ದಾವೆ, ನೆನ್ಪಿಟ್ಕೊರಿ. ಎರಡನೇ ಭಾಗವನ್ನ ನಾವು ಇವತ್ತು ಏನ್ ಮಾಡ್ತಾ ಇದಪ್ಪ ಅಂದ್ರ ಸೊ ಚರ್ಚೆಯನ್ನ ಮಾಡ್ತಾ ಇದ್ದೇವೆ. That is a most beautiful ಆಗಿರ್ತಕ್ಕಂಥ ಕಾನ್ಸೆಪ್ಟ್ ಅಂತಾನೆ ಹೇಳ್ಬೋದು. ಈಗಾಗಲೇ ನಾವು ಗುರುತ್ವ ಅಂದ್ರೆ ಏನ, ಸೊ ಗುರುತ್ವ ಬಲ ಯಾವ ರೀತಿ ಉಂಟಾಗ್ತಾ ಇದೆ, ಎಸ್ ಅದ್ರ ಜೊತೆಗೆ ವಿಶ್ವವ್ಯಾಪ್ತಿ ಗುರುತ್ವ ನಿಯಮ, ಸೊ ಎಲ್ಲದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಾವೇನ್ ಮಾಡಿದಪ್ಪ ಅಂದ್ರ ಸೊ ತಿಳಿದುಕೊಂಡಿದ್ದೇವೆ. ಎಸ್ ವಿದ್ಯಾರ್ಥಿಗಳೇ, ಆ ಇವತ್ತು ವಿಶೇಷವಾಗಿ ಆ ಗುರುತ್ವಕ್ಕೆ ಸಂಬಂಧಪಟ್ಟಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವೊಂದು ಲೆಕ್ಕಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾವೆ. ಎಕ್ಸಾಮ್ ಬಂದ್ರೂ ಬರ್ಬೋದು, ಯಾಕಂದ್ರೆ ಫಿಸಿಕ್ಸ್ ನಲ್ಲಿ ಬಹಳಷ್ಟು ಲೆಕ್ಕಗಳು ಬರ್ತಾ ಇದ್ದಾವೆ. ಸೊ ಲೆಕ್ಕಗಳನ್ನ ಬಿಡಿಸುವಂತ ಪದ್ಧತಿಗಳು ಗೊತ್ತಿರಬೇಕು. ಅದಕ್ಕಿಂತ ಮುಂಚೆ ಸೂತ್ರ ಸರಿಯಾಗಿ ಗೊತ್ತಿರಬೇಕು. ಸೂತ್ರದ ಜೊತೆಗೆ ಎಸ್ ಐ ಯೂನಿಟ್ಗಳು ಗೊತ್ತಿರ್ಬೇಕಾಗ್ತದೆ. ಸೊ ಎಸ್ ಐ ಯೂನಿಟ್ ಗಳನ್ನ ಕರೆಕ್ಟ್ ಆಗಿ ನಾವು ಫೈಂಡ್ ಔಟ್ ಮಾಡಿದ್ವು ಅಂದ್ರೆ ಸೊ ಆರಾಮಾಗಿ ನಾವ್ ಏನ್ ಮಾಡ್ಬೋದು ಹೇಳ್ರೆ ಲೆಕ್ಕಗಳನ್ನ ಬಿಡಿಸ್ಬೋದು. ಬನ್ನಿ ಹಾಗಾದ್ರೆ ಇವತ್ತಿನ ಲೆಕ್ಕಗಳು ಏನೇನಿದಾವೆ ನೋಡೋಣ. ಸೊ ಅದಕ್ಕಿಂತ ಮುಂಚೆ ಸ್ವಲ್ಪ ಹೈಲೈಟ್ ಮಾಡ್ತಾ ಇದ್ದೇನೆ. ವಿಶ್ವವ್ಯಾಪ್ತಿ ಗುರುತ್ವ ನಿಯಮ, that is a most beautiful law ಅಂತಾನೆ ಹೇಳ್ಬೋದು, universal law. So Isaac Newton ಅವರು ಪ್ರತಿಪಾದನೆ ಮಾಡ್ರು. ಅವ್ರ ಏನ್ ಹೇಳ್ತಾರಪ್ಪ ಅಂದ್ರ ವಿಶ್ವದಲ್ಲಿ ಇರ್ತಕ್ಕಂತ ಯಾವುದೇ ಎರಡು ರಾಶಿಗಳ ಗುಣಲಬ್ಧಕ್ಕೆ ಆಕರ್ಷಣಾ ಬಲವು ನೇರ ಅನುಪಾತದಲ್ಲಿ ಇರ್ತದೆ, ಜೊತೆಗೆ ಅವುಗಳ ನಡುವಿನ ದೂರದ ವರ್ಗಕ್ಕೆ ವಿಲೋಮ ಅನುಪಾತದಲ್ಲಿ ಇರ್ತೈತಿ ಅನ್ನೋದನ್ನ ಹೇಳ್ರು. So that is F is equal to G M one M two divided by D square. That is the formula of universal gravitational attractive force ಅಂತ ನಾವು ಕರಿತಾ ಇದ್ದೇವೆ. ಸೊ ಆಕರ್ಷಣಾ ಬಲದ ಸೂತ್ರ ಅಥವಾ ಗುರುತ್ವ ಬಲದ ಸೂತ್ರ ಯಾವುದೇ ಎರಡು ಕಾಯಗಳ ನಡುವೆ ವಿಶ್ವದಲ್ಲಿ ಇರ್ತಕ್ಕಂಥದ್ದು. ಸೊ ಈ ಆಕರ್ಷಣಾ ಬಲವು ಯಾವುದೇ ರಾಸಾಯನಿಕ ಕ್ರಿಯೆಗಿರ್ಬೋದು, ತಾಪ, ತೇವಾಂಶ, ಉಷ್ಣಾಂಶ, ಧೂಳು, ಹೊಗೆ ಯಾವ್ದ್ರ ಮೇಲೆ ಡಿಪೆಂಡ್ ಆಗಿಲ್ಲ. ಡಿಪೆಂಡ್ ಆಗಿರೋದು ಕೇವಲ ಎರಡು ವಸ್ತುಗಳು, that is ಆ ವಸ್ತುಗಳ ರಾಶಿ ಮತ್ತು ಅವುಗಳ ದೂರ ಅಂತ ನಾವು ನೋಡಿದಾವೆ ಈಗಾಗಲೇ, ಹೌದಾ? ಎಸ್ ಇದಾದ ನಂತರ ವಿಶ್ವವ್ಯಾಪ್ತಿ ಗುರುತ್ವ ನಿಯಮದ ಪ್ರಾಮುಖ್ಯತೆ ಬಗ್ಗೆ ಸಹಿತ ಚರ್ಚೆ ಆಗಿತ್ತು. So that is a main important. ನಾವು ಭೂಮಿಗೆ ಬಂಧಿಸ್ತಿರ್ತಕ್ಕಂಥ ಬಲ ಆಗಿರ್ಬೋದು, ಚಂದ್ರ ಸು ಭೂಮಿಯ ಸುತ್ತ ಚಲನೆ ಆಗಿರ್ಬೋದು, ಅಥವಾ ಭೂಮಿ ಸೂರ್ಯನ ಸುತ್ತ ಚಲನೆ ಆಗಿರ್ಬೋದು, ಅಥವಾ ಉಬ್ಬರ ಏರಿಳಿತಗಳು ಉಂಟಾಗ್ತದ. ಇದಕ್ಕೆಲ್ಲ ಮೂಲ ಕಾರಣನೇ ಯಾವ್ದಪ್ಪ ಆತರ ಸೊ that is ವಿಶ್ವವ್ಯಾಪ್ತಿ ಗುರುತ್ವ ನಿಯಮ. ಸೊ ಐಸಾಕ್ ನ್ಯೂಟನ್ ಒಂದ್ ಸಲ ಹೊಡಿಲೇಬೇಕು. ಅಂತ ಮಹಾನ್ ವ್ಯಕ್ತಿ ನಮಗ್ ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದಾವೆ, ಹೌದಾ? ಎಸ್ ಇದು ಸೂತ್ರ ಅಂತ ನಾವು ಕರಿತಾ ಇದ್ದಾವೆ. ಈ ಸೂತ್ರ ಬಹಳ ಇಂಪಾರ್ಟೆಂಟ್, ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೇಕು ನಾವು ಶಾರ್ಟ್ ಕಟ್ ಫಾರ್ಮುಲಾಗಳನ್ನ ಯೂಸ್ ಮಾಡ್ತಾ ಇದ್ದೇವೆ. F directly proportional to M one M two, ಹೌದಾ? ಅಂದ್ರೆ ಇದು ನಾವು ಹೆಂಗೂ ಬರ್ಕೋಬಹುದು, ನೆನಪಿರ್ಲಿ. ಎಂ ಒನ್ ಎಂ ಟೂ ಇನ್ನೊಂದು ಎಫ್ ಇನ್ವರ್ಸ್ಲಿ, ಇನ್ವರ್ಸ್ಲಿ ಅಂದ್ರೆ ಡಿ ಸ್ಕ್ವೇರ್ ಕ. ಸೊ ಈ ಫಾರ್ಮುಲಾಗಳು ನಮಗ್ ಸ್ವಲ್ಪ ಐಡಿಯಾ ಇರ್ಬೇಕಾಗ್ತದೆ, ನೆನಪಿರ್ಕೋರಿ.
ಅಂದ್ರೆ ನಮ್ಗೆ ಲೆಕ್ಕ ಮಾಡ್ಲಿಕ್ಕೆ ಬೇಕಿವು, ನೆನ್ಪಿಟ್ಕೋರಿ. ಫಾರ್ಮುಲಾಗಳೆಲ್ಲ ನೆನ್ಪಿಟ್ಕೋರಿ. ಫಾರ್ಮುಲಾ ಇರೋದು ಒಂದೇ, ಫಾರ್ಮುಲಾ ಇರೋದು ಒಂದೇ, ಬಟ್ ನಮಗ್ ಸ್ಟಡಿ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತಾ ಇದಾವೆ, ನೆನಪಿರ್ಲಿ ನಿಮ್ಗೆ. ಓಕೆ, ಎಸ್, ಇನ್ನು ಜಿ ಬೆಲೆ ನಿಮ್ಗೆ ಗೊತ್ತೇ ಇದೆ. ಸೊ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಜಿ ಬೆಲೆ six point six seven into ten raise to minus eleven newton meter square per K G square. Yes, so ಈ ಒಂದು ವ್ಯಾಲ್ಯೂ ಅನ್ನ ಕೊಟ್ಟಂತ ವಿಜ್ಞಾನಿ ಯಾರಪ್ಪ ಅಂತ ಕೇಳಿದ್ರೆ that is henry Cavendish. ಹೌದಾ? ಹೆನ್ರಿ ಕ್ಯಾವೆಂಡಿಶ್ ಅವರು ಇದ್ರ ಬಗ್ಗೆ ಬೆಲೆಯನ್ನು ಕೊಡ್ತಾ ಇದ್ರೆ. ಬನ್ನಿ, ಹಾಗಾದ್ರೆ ಈ ಸೂತ್ರಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಲೆಕ್ಕಗಳನ್ನ ಬಿಡಿಸ್ತಕ್ಕಂಥ ಪ್ರಯತ್ನ ಮಾಡೋಣ. ಬಹಳ ಈಸಿ ಆಗಿದಾವೆ. ರಾಶಿ ಯಾವತ್ತು ಕೆಜಿದಾಗಿರ್ಬೇಕು, ದೂರ ಯಾವತ್ತು ಮೀಟರ್ದಾಗಿರ್ಬೇಕು, ಇದು ನಿಮ್ಗೆ ಗೊತ್ತಿರಲೇಬೇಕು. ರಾಶಿ ಕೆಜಿದಲ್ಲಿನೇ ಇರಬೇಕು ಎಸ್ ಐ ಯೂನಿಟ್, ದೂರ ಯಾವತ್ತು ಮೀಟರ್ದಲ್ಲಿನೇ ಇರಬೇಕು, ನೆನ್ಪಿರ್ಲಿ. ಹೌದಾ? ಎಸ್, ಭೂಮಿ ಮತ್ತು ಅದರ ಮೇಲ್ಮೈ ಮೇಲೆ ಏನಿದಪ್ಪ ಅಂದ್ರೆ ಒಂದು ಕೆಜಿ ರಾಶಿ ಇದೆ, ಅಂದ್ರೆ ಎರಡದಲ್ಲಿ ಒಂದು ಭೂಮಿ ಅನ್ನೋದೊಂದು, that is ಭೂಮಿಗೆ ನಾವು ಎಂ ಒನ್ ಅಂತ ಕರೀನ. ಮಾಸ್ ಆಫ್ ಅರ್ತ್ ಕೊಟ್ಟಿದ್ದಾರೆ ಅವ್ರು, ಎಷ್ಟು ಕೊಟ್ಟಿದ್ದಾರೆ? Six into ten raise to twenty four K G, correct ಇದಲ್ಲ? ಎಸ್, ಯಾಕ ಕೆಜಿದಾಗ ಇರ್ತದ ರಾಶಿ, ನೋ ಪ್ರಾಬ್ಲಮ್. ಗ್ರಾಮದಾಗ ಕೊಟ್ಟಿರಂದ್ರೆ ಅದನ್ನ ಕೆಜಿದಾಗ ಕನ್ವರ್ಟ್ ಮಾಡ್ಲೇಬೇಕು. ಹೌದಾ? ಇನ್ ನೆಕ್ಸ್ಟ್ ಇನ್ನೊಂದು ಯಾವ್ದು ಕೊಟ್ಟಿದ್ದಾರೆ? ಮತ್ತೊಂದು ಕಾಯ ಕೊಟ್ಟಿದ್ದಾರೆ. ಭೂಮಿ ಮೇಲೆ ಇರ್ತಕ್ಕಂಥ ಮತ್ತೊಂದು ಕಾಯ, that is M two, ಅದು ಏನ್ ಕೊಟ್ಟಿದ್ದಾರೆ? ಒನ್ ಕೆಜಿ ಕೊಟ್ಟಿದ್ದಾರೆ, ನೆನ್ಪಿಟ್ಟುಕೊಳ್ಳಿ. ಹೌದಾ? ಇನ್ನ ಇವುಗಳ ನಡುವಿನ ಗುರುತ್ವ ಬಲದ ಪರಿಮಾಣವೆಷ್ಟು ಅಂತ ಕೇಳಿದ್ದಾರೆ. ಬಟ್ ಕೆಲವು ಅಂಶಗಳು ಕೊಟ್ಟಿದ್ದಾರೆ. Mass of the earth M E, ಭೂಮಿಯ ರಾಶಿ ಕೊಟ್ಟಿದ್ದಾರೆ, ಬರ್ದಿದ್ದೇನೆ. ರೇಡಿಯಸ್ ಆಫ್ ಅರ್ತ್ ಅಂದ್ರೆ ಭೂಮಿಯ ಮೇಲೆ ಏನದ, ಇದು ನೋಡಿ ಈಗ ಉದಾಹರಣೆ ಹಿಂಗು, ಇದೊಂದು ಭೂಮಿ. ಸೊ ಭೂಮಿ ಮೇಲೆ ಏನದಪ್ಪ ಆ ತರ, ಆ, ಭೂಮಿ ಮೇಲೆ ಏನಿದೆ ಹೇಳ್ರಿ, ಒಂದು ಕಲ್ಲಿದೆ ಇಲ್ಲಿ. ಹೌದಾ? ಸೊ ಹಾಗಾದ್ರೆ ಇವುಗಳ ನಡುವಿನ ಆಕರ್ಷಣಾ ಬಲ ಎಷ್ಟು ಅಂತಂದು ಕೇಳಿದ್ದಾರೆ. ಹಾಗಾದ್ರೆ ಈ ಭೂಮಿಯ ಕೇಂದ್ರದಿಂದ ನಾವು ಇದಕ್ಕೆ ಏನಂತ ಕರಿತಪ್ಪ ಅಂದ್ರ ರೇಡಿಯಸ್ ಆಫ್ ಅರ್ತ್ ಅಂತ ನಾವು ಕರಿತದೇವೆ, ಭೂಮಿಯ ತ್ರಿಜ್ಯ ಅಂತ ನಾವು ಕರಿತಾ ಇದಾವೆ. ಸೊ ತ್ರಿಜ್ಯನ ಏನಾಗಿರ್ತೈತಪ್ಪ ಅಂದ್ರೆ ಇಲ್ಲಿ ಡಿಸ್ಟೆನ್ಸ್ ಅಂತ ಕನ್ಸಿಡರ್ ಆತೈತಿ. ಹಾಗಾಗಿ ಡಿ is equal to ಎಷ್ಟು ಅಂತ ಬರೀಬೇಕು ನಾವು? Six point four into ten raise to six ಮೀಟರ್ದಾಗಿದೆ, metre ಬರಿಬೇಕು. ಕಿಲೋಮೀಟರ್ದಾಗಿತ್ತಂದ್ರ ಅದನ್ನ ಮೀಟರ್ದಾಗ ಕನ್ವರ್ಟ್ ಮಾಡ್ಬೇಕಾಗ್ತೈತಿ, ನೆನ್ಪಿಟ್ಕೋರಿ. ಹೌದಾ? ಎಸ್, ಬನ್ನಿ ಹಾಗಾದ್ರೆ ಸೊ ಆನ್ಸರ್ ಏನ್ ಬರ್ತಾ ಇದೆ ನೋಡೋಣ. ಸೊ ರೂಲ್ಸ್ ನಮಗ್ ಗೊತ್ತೇ ಇದೆ. ಫಾರ್ಮುಲಾ ಎಫ್ ಕಂಡಿಡಿ ಅಂದ್ರು F is equal to G M one M two divided by D square, right? Okay, G ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ, ಹೆನ್ರಿ ಕ್ಯಾವೆಂಡಿಶ್ ಹೇಳೇ ಬಿಟ್ಟಿದೆ ನಾವ. ಏನಪ್ಪಾ ಅಂದ್ರೆ ಬೈಪಾಟ್ ಮಾಡ್ಕೊಂಡು ಇಟ್ಕೋರಿ ಅಂದ್ರ six point six into seven, okay wait sorry, okay six point six seven into ten raise to minus eleven, minus eleven ಏನಿದಪ್ಪ ಆ ಥರ newton meter square per K G square, right? Yes, clear ಆಗಿ ಗೊತ್ತಿರಲಿ ನಿಮಗೆ. Okay, yes, newton Meter square per K G square. So ಬನ್ನಿ ಜಿ ಬೆಲೆ ತುಂಬನ six point six seven into ten raise to minus eleven. M one ಅಂದ್ರೆ ಎಷ್ಟಿದೆ ಹೇಳ್ರಿ? That is six into ten raise to twenty four. M two ಅಂದ್ರೆ ಏನಿದೆ? ಒನ್ ಇದೆ, ಹೌದಾ? ಎಸ್, ಸಿಂಪಲ್ ಇದೆ ಅಲ್ರಿ. ಸೊ ಡಿ ಡಿವೈಡ್ ಅದ, ಡಿವೈಡ್ ಬರ್ದು ಡಿ ಅಂದ್ರೆ ಎಷ್ಟಿದೆ? Six point four into ten raise to eight ಇದೆ, ಸಿಕ್ಸ್ ಇದೆ. ಟೆನ್ ರೇಸ್ ಟು ಏಟ್ ಇದೆ ಹೇಳ್ರಿ, ಸಿಕ್ಸ್. ಇದು ಟೆನ್ ರೇಸ್ ಟು ಸಿಕ್ಸ್ ಇದೆ. ಇದಕ್ಕೆ ಮತ್ತೆ ಏನಿದೆ ಹೇಳ್ರಿ? ಬಕೆಟ್ ಸ್ಕ್ವೇರ್ ಇದೆ. Bucket square, bucket not bucket. Okay, wait, phone ಬರ್ತಾ ಇದೆ. ಓಕೆ, ಸಾರಿ. ಹಾ ನೋಡಿ, ಬ್ರಕೆಟ್ ಸ್ಕ್ವೇರ್ ಆಯ್ತಾ? ಎಸ್, ಇವಾಗ ಫಲ ಘಾತಾಂಕಗಳನ್ನ ಕ್ಲಿಯರ್ ಆಗಿ ಮರೆದು ಬಿಡೋಣ, right? Yes, six point six seven ಇದೆ, ಹೆಂಗಿದೆ ಹಂಗೆ ಹೇಳ್ರಿ. Six point six seven into ಏನಿದೆ? ಸಿಕ್ಸ್ ಇದೆ, ಸಿಕ್ಸ್ ತಗೋರಿ. ಹತ್ತರ ಘಾತ ಮೈನಸ್ ಹನ್ನೊಂದು, ಹತ್ತರ ಘಾತ ಇಪ್ಪತ್ನಾಲ್ಕು. ಘಾತಾಂಕ ನಿಯಮಗಳ ಪ್ರಕಾರ ಎರಡು ಹತ್ತು ಹತ್ತು ಅಂದ ಕೂಡಲೇ ಸೊ ಕೂಡ್ಸ್ಬೋದು, ಕಳಿಬೋದು. ಇಲ್ಲಿ ಒಂದ್ ಮೈನಸ್ ಇದೆ, ಒಂದ್ ಪ್ಲಸ್ ಇದೆ ಅಂದ ಕೂಡಲೇ ಏನ್ ಮಾಡ್ಬೋದು? ಕಳಿಬೋದು. ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಕಳೆದ್ರೆ ಎಷ್ಟು ಬರುತ್ತೆ? ಸಿಂಪಲ್, ಟೆನ್ ರಷ್ಟು ಹದಿಮೂರು. ಹತ್ತರ ಘಾತ ಎಷ್ಟು ಬರ್ತದೆ? ಹದಿಮೂರು. ಡಿವೈಡ್ ಬೈ ಇಲ್ಲಿ ಸಿಕ್ಸ್ ಪಾಯಿಂಟ್ ಫೋರ್ ಅನ್ನ ಡಬಲ್ ಮಾಡಬೇಕು. ನೋಡಿ, ಡಬಲ್ ಮಾಡ್ಬೇಕಾದ್ರೆ ನೀವು ಮಾಡ್ಲೇಬೇಕು. ಏನ್ ಮಾಡ್ಬೇಕು? Six point four into six point four, right? So that is answer ಎಷ್ಟು ಬರ್ತದಪ್ಪ ಅಂದ್ರೆ, ಯಾಕ ಡಬಲ್ ಸ್ಕ್ವೇರ್ ಮಾಡ್ಬೇಕು, ಫೋರ್ಟಿ ಪಾಯಿಂಟ್ ನೈನ್ ಸಿಕ್ಸ್ ಬರ್ತದೆ. ಇಂಟು ಆರ್ ಎರಡ್ಲೆ ಎಷ್ಟು ಹೇಳ್ರಿ? ಹನ್ನೆರಡು. ಹತ್ತರ ಘಾತ ಹನ್ನೆರಡು ಪ್ಲಸ್ ಮುಂದೆ ಬರ್ತೇನೆ ನೋಡಿ. ಸೊ ಈಗ ಮೇಲಿನ ಮೇಲಿನ ಗುಣಾಕಾರ ಮಾಡ್ಲೇಬೇಕು, ಬೇಡ ಅಂದ್ರೆ ಮಾಡ್ಲೇಬೇಕಲ್ರಿ. ಎಸ್, ನೀವು ಬುಕ್ಸ್ ಇರ್ತದೆ, ನೀವು ಆರಾಮಾಗಿ ಮಾಡ್ಬೋದು ಅಂತ ಹೇಳ್ತಾ, ಎಸ್ ಮೇಲೆ six point six seven into six ಅಂದ್ರೆ ಎಷ್ಟು ಬರ್ತದಪ್ಪ ಅಂದ್ರ so forty point zero two so into divide by ನೋಡಿ ಇಲ್ಲಿ ಹತ್ತರ ಘಾತ ನಾನು ಇಲ್ಲಿ ಬರ್ತೇನೆ, ಇದು ಹನ್ನೆರಡು ಮೇಲೆ ಬತ್ತಂದ್ರೆ ಏನಾಗ್ತದ? ಮೈನಸ್ ಆಗ್ತೈತಿ, ನೆನ್ಪಿಟ್ಕೋರಿ. ಇಂಟು ಹತ್ತರ ಘಾತ ಮೈನಸ್ ಹನ್ನೆರಡು. ಘಾತಾಂಕ ನಿಯಮಗಳ ಪ್ರಕಾರ ಅದ್ ಮೇಲೆ ಬರ್ತದೆ, ಕೆಳಗಡೆ ಆ ಫೋರ್ಟಿ ಪಾಯಿಂಟ್ ನೈನ್ ಸಿಕ್ಸ್ ಉಳಿತಾ ಇದೆ, ರೈಟ್? ಸೊ ಈಗ ಏನ್ ಬರ್ತಾ ಇದೆ ನಮ್ದು? ಆ forty point zero two divide by forty point nine six, right? So ಇದಕ್ಕ ಇದಕ್ಕ ಏನ್ ಮಾಡ್ಬೇಕು ಹೇಳ್ರಿ? ಡಿವೈಡ್ ಮಾಡ್ಲೇಬೇಕು ನಾವು. ಸೊ ಡಿವೈಡ್ ಮಾಡಿದಾಗ ಎಷ್ಟು ಬರ್ತದಪ್ಪ ಅಂದ್ರ ಜೀರೋ ಪಾಯಿಂಟ್ ನೈನ್ ಸೆವೆನ್ ಬರ್ತದ. ಇಂಟು ಟೆನ್ ರೆಸ್ಟ್ ಹದಿಮೂರದ ಹನ್ನೆರಡು ಕಳೆದ್ರೆ ಒಂದ್ ಬರ್ತದ. So answer nine point seven seven ಇದೆ. So that is nine point eight ಅಂತ ನಾವು ಕರಿತಾ ಇದಾವೆ. That is ಏನಪ್ಪಾ ಅಂದ್ರ ಆಕರ್ಷಣಾ ಬಲ. ಮುಂದ ನ್ಯೂಟನ್ ಬರ್ಲೇಬೇಕಲ್ರಿ, ನ್ಯೂಟನ್ ಬರ್ಲೇಬೇಕು. ಯಾಕ ಆಕರ್ಷಣಾ ಬಲವನ್ನ ನಾವೇನಂತ ಕರಿತಾವ್ರಿ? ನ್ಯೂಟನ್ ಇಂದ ಬರಿತಾ ಇದ್ದಾವೆ. ನೈನ್ ಪಾಯಿಂಟ್ ಏಟ್ ಯಾಕೆ ಬಂದ್ ಗೊತ್ತಾಯ್ತಲ್ರಿ? ಸೊ ಹತ್ತರ ಘಾತ ಒಂದ್ ಅಂದ್ರೆ ಹತ್ತು ಬರ್ತದ. ಹತ್ತು into nine point zero point nine seven ಅಂದ್ರೆ ನೈನ್ ಪಾಯಿಂಟ್ ಸೆವೆನ್ ಬರ್ತದ, ಇಲ್ಲಾಂದ್ರೆ ಏಟ್. ಸೊ ಸೆವೆನ್ ಇದೆ, ಸೆವೆನ್ ಬರ್ರಿ, ಏನಾಗಲ್ಲ, ರೈಟ್? ಸೊ that is ಈ ರೀತಿ ನಾವ್ ಏನ್ ಮಾಡ್ತಾ ಇದಪ್ಪ ಅಂದ್ರೆ ಸೊ ಕಂಡುಹಿಡಿತಾ ಇದ್ದಾವೆ, ನೆನ್ಪಿಟ್ಕೊರಿ. ಸೊ ಇದಾದ ನಂತರ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ ಬನ್ನಿ. ಆ ಒಂದು ವಸ್ತುವಿನ ರಾಶಿಯು ಇನ್ನೊಂದರ ರಾಶಿಯ ಎರಡರಷ್ಟಾದಾಗ, ಇನ್ನೊಂದರ ಎರಡರಷ್ಟಾದಾಗ. ವೆರಿ ಇಂಟ್ರೆಸ್ಟಿಂಗ್. ಅವಾಗ ಅವುಗಳ ನಡುವಿನ ಆಕರ್ಷಣಾ ಬಲ ಎಷ್ಟು ಅಂತ ಕೇಳ್ತಾರೆ. ನೋಡಿ ಪ್ರಶ್ನೆ ಹೆಂಗಿದಪ್ಪ ಅಂದ್ರ, ಒಂದು ವಸ್ತುವಿನ ರಾಶಿಯು ಇನ್ನೊಂದರ ರಾಶಿಯ ಎರಡರಷ್ಟಾದಾಗ ಬಲ ಎಷ್ಟು, ಅವುಗಳ ನಡುವಿನ ಬಲ ಎಷ್ಟು ಅಂತ ಕೇಳ್ತಾರೆ. ಸೊ ಹಾಗಾದ್ರೆ ವಸ್ತುವಿನ ರಾಶಿ ಒಂದು ರಾಶಿ, ಸೊ that is ಏನ್ ಹೇಳ್ರಿ, ಎಂ ಒನ್. ಒಂದು ರಾಶಿ ಏನಾಗಿರ್ಲಿ, ಎಂ ಆಗಿರ್ಲಿ, ಎಷ್ಟು ಅನ್ನೋದು ಕೊಟ್ಟಿಲ್ಲ, ಎಂ ಅಂತ ಇಟ್ಕೊಂಡ. ಇನ್ನೊಂದರ ಎರಡರಷ್ಟಾಗಿದೆ, ಇನ್ನೊಂದರ ಎರಡರಷ್ಟಾಗಿದೆ. ಒಂದ್ ಎಂ ಆದ್ರ ಇನ್ನೊಂದ್ ಏನಾಗಿರ್ತೈತಿ ಹೇಳ್ರಿ, ಎರಡರಷ್ಟು ಅಂದ್ರೆ ಎರಡು ಎಂ ಆಗ್ಲೇಬೇಕಲ್ರಿ. ಒಂದ್ ಎಂ ಆಗಿದೆ, ಇನ್ನೊಂದ್ ಎರಡರಷ್ಟಾಗಿದೆ ಅಂದ್ರೆ ಡಬಲ್ ಆಗಿದೆ ಅಂತಂದಂಗ, ಹೌದಾ? ಸೊ ಅವಾಗ ಅವುಗಳ ನಡುವಿನ ಆಕರ್ಷಣಾ ಬಲ ಎಷ್ಟಾಗ್ತೈತಿ ಅಂತಂದು ಕೇಳಿದ್ದಾರೆ. ಸಿಂಪಲ್ ಇದೆ, ಆರಾಮಾಗಿ. ಈಗಾಗಲೇ ನಿಮ್ಗೆ ಗೊತ್ತಿದೆ, ನಾನು ಫಸ್ಟ್ ಹೇಳಿದೆ ಎಫ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಏನ್ ಹೇಳ್ರಿ, ಎಂ ಒನ್ ಎಂ ಟು, ಹೌದಾ? ಜಿ ಬೆಲೆ ಸೇಮ್ ಇರ್ತದೆ, ಏನ್ ಚೇಂಜಸ್ ಆಗಂಗಿಲ್ಲ. ಡಿಸ್ಟೆನ್ಸ್ ಸೇಮ್ ಇರ್ತದೆ, ಏನು ಚೇಂಜ್ ಆಗಂಗಿಲ್ಲ. ಅವು ಕೊಟ್ಟಿಲ್ಲ ಅಂದ್ಕೊಳ್ಳಿ ಎರಡಕ್ಕೂ ಸೇಮ್ ಇರ್ತದೆ. ಹಾಗಾರ ಸೊ ಇಲ್ಲೇನು ಬದಲಾವಣೆ ಆಗ್ತೈತಿ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ, ರೈಟ್? ಸೊ ಬನ್ನಿ, ಹಾಗಾದ್ರೆ ಏನ್ ಚೇಂಜಸ್ ಆಗ್ತಾ ಇದೆ ನೋಡೋಣ. ಎಂ ಅಂದ್ರೆ ಏನ್ ಹೇಳ್ರಿ, so that is M one. M one ಅಂದ್ರೆ ಎಂ ಇದೆ, M. Next two M, two M ಅಂದ್ರೆ ಏನ? ಸೊ ಬರ್ರಿ ಟು ಎಂ. ಸೊ ಏನಾಗ್ತದೆ ಆನ್ಸರ್, ಗುಣಾಕಾರ ಮಾಡಿದ್ವು ಅಂದ್ರೆ ಟೂ ಇಂಟು ಒನ್ ಅಂದ್ರೆ ಟು ಎಂ ಸ್ಕ್ವಯರ್ ಅಂತ ನಾವು ಕರಿತಾ ಇದ್ದಾರೆ, ಹೌದಾ? ಸೊ ಈ ರೀತಿ ಬದಲಾವಣೆ ಆಗ್ತದೆ. ಅಂದ್ರೆ ಇದ್ರ ಅರ್ಥ ಏನಪ್ಪಾ ಆತರ, ಈಗ ಉದಾಹರಣೆ ಹೇಳ್ಬೇಕಂದ್ರ ಒಂದು ಎಂ is equal to ಎರಡದ ತಿಳ್ಕೊರಿ, ಮತ್ತೊಂದು ಎಂ ಒನ್ ಎಂ ಟು ಏನಾಗ್ತದೆ, ಎರಡರಷ್ಟು ಅಂದ್ರೆ ಅದ್ರ ಡಬಲ್ ನಾಲ್ಕು ಇರ್ತದೆ. ಅವಾಗ ಸೊ ಇಲ್ಲಿ ಏನಾಗ್ತದಪ್ಪ ಅಂದ್ರ F is equal to M one M two ಆಗಿರ್ತಾ ಇದೆ. ಎಂ ಒನ್ ಅಂದ್ರೆ ಎರಡು, ಎಂ ಟು ಅಂದ್ರೆ ಎಷ್ಟು, ನಾಲ್ಕು. ಸೊ that is ಎಷ್ಟು ಹೇಳ್ರಿ, ಎಂಟು ಪಟ್ಟು ಆಯ್ತು ಅದು. ಎಷ್ಟು ಪಟ್ಟಾಯ್ತು, ಎಂಟು ಪಟ್ಟಾಯ್ತು. ಯಾವಾಗ ಎರಡ ನಾಲ್ಕು ಇದ್ದಾಗ. ಅದೇ ಇದ ಒಂದು ಮತ್ತು ಎರಡು ಇದ್ದು ಅಂದ್ರೆ ಅದ್ರ ಬದಲಾಗಿ ನೋಡಿ, ನಿಮಗೆ ಕ್ಲಿಯರಿಟಿ ಉದಾಹರಣೆಗಳನ್ನ ಕೊಡ್ತಾ ಇದ್ದೇನೆ. ಸೊ ಕ್ಲಿಯರ್ ಆಗಿ ಗಮನಿಸ್ಬೇಕು ತಾವಿಲ್ಲಿ. ಅಂದ್ರ M one is equal to ಒಂದು, ಅದ್ರ ಡಬಲ್ ಅಂದ್ರೆ ಎಷ್ಟು, ಎರಡು ಕೆಜಿ. ಅದು ಒಂದು ಕೆಜಿ, ಇದು ಎರಡು ಕೆಜಿ, ಎರಡರಷ್ಟು ಅಂತಾರೆ, ಹೌದಾ? ಒಂದು ಕೆಜಿ ಎರಡು ಕೆಜಿ. ಅವಾಗ ಏನಾಗ್ತದೆ, M one into M two. So ಎಷ್ಟಾಗ್ತದೆ, ಎರಡು ಕೆಜಿ ಆಗ್ತಾ ಇದೆ. ಅಂದ್ರೆ ಇಲ್ಲಿ ಹೆಸರು ಬಂದ್ರು ಸೊ that is double ಆಗ್ತಾ ಇದೆ ಅಂತಂದಂಗ. ಎಷ್ಟಾಗ್ತದೆ, ಎರಡರಷ್ಟು ಹೆಚ್ಚಾಗ್ತೈತಿ ಅಂತಂದಂಗ. ಎಷ್ಟರಷ್ಟು, ಎರಡರಷ್ಟು ಹೆಚ್ಚಾಗ್ತಾ ಇದೆ. ಎರಡರಷ್ಟು ಏನಾಗ್ತೈತಿ, ಹೆಚ್ಚಾಗ್ತೈತಿ ಅಂತಂದಂಗ. ಎರಡು ಪಟ್ಟು ಏನಾಗ್ತದೆ ಹೇಳ್ರಿ, ಹೆಚ್ಚಿಗೆ ಆಗ್ತೈತಿ ಅಂತಂದ್ ಬರಿಬೇಕು. ಅವುಗಳ ಆಕರ್ಷಣಾ ನಡುವಿನ ಬಲ ಏನಾಗ್ತದಪ್ಪ ಅಂದ್ರ ಎರಡರಷ್ಟು ಏನಾಗ್ತದ, ಹೆಚ್ಚಿಗೆ ಆಗ್ತಾ ಇದೆ ಅಂತಂದಂಗ. ಅರ್ಥ ಆಗಿರ್ಬೇಕಂತ ಅನ್ಕೊಂಡಿದ್ದೆ ನಾನು. ಕ್ಲಿಯರ್? ಎಸ್, ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆನ ನೋಡೋಣ. ಎರಡು ವಸ್ತುಗಳ ನಡುವಿನ ದೂರವು ಎರಡರಷ್ಟು ಮತ್ತು ಮೂರರಷ್ಟು, ಎರಡು ಪ್ರಶ್ನೆಗಳದಾವ ಇಲ್ಲಿ. ಹಾಗಾದ್ರೆ ಅವುಗಳ ನಡುವಿನ ಆಕರ್ಷಣ ಬಲ ಕೇಳಿದಾರೆ. ಇಲ್ಲಿ ದೂರ ಕೊಟ್ಟಿದ್ದಾರೆ ನೋಡ್ರಿ. ಮೊದಲ ದೂರ ಏನೈತೆ ಹೇಳ್ರಿ, ಎಂ ಒನ್ ಅಂದ್ರ ರಾಶಿ ಇದೆ, ಎಂ ಟು ಅನ್ನೋದು ರಾಶಿ ಇದೆ. ಸೊ ಮೊದಲ ದೂರ ಏನೈತೆ ಅಂದ್ರೆ ಒಂದು ಒಂದು ಮೀಟರ್ ಆತ ಇತ್ತ ತಿಳ್ಕೊರಿ. ಸೊ ಅವಾಗ ಅವುಗಳ ನಡುವಿನ ದೂರ ಏನಾಗೈತೆ ಹೇಳ್ರಿ, ಎರಡರಷ್ಟು ಹೆಚ್ಚಾದಾಗ ಅಂತ ಕೊಡ್ತಾರೆ. ಎರಡರಷ್ಟು ಹೆಚ್ಚಾದಾಗ ಒಂದನೇ ಪ್ರಶ್ನೆ. ಹಂಗಾರ ಒಂದದ್ದು ಏನೈತೆ ಹೇಳ್ರಿ, ಎಂ ಒನ್, ಸೊ ಇದು ಎಂ ಟು ಈ ಕಡೆ ತಿಳ್ಕೊರಿ. ಸೊ ಎರಡರಷ್ಟು ಆಗ್ತೈತಿ. ಇಲ್ಲಿ ಒಂದಿತ್ತು, ಈಗ ಎಷ್ಟಾಯ್ತು, Distance D is equal to ಎರಡರಷ್ಟಾಯ್ತು. ಅವಾಗ ಎಫ್ is equal to ಎಷ್ಟು ಕೇಳ್ತಾರೆ? ಅವಾಗ ನಾವು ಡೈರೆಕ್ಟ್ ಆಗಿ ಬರೀಬೇಕು, F is equal to one by D square ಅಂತ ಬರಿತಾ ಇದಾವೆ. ಸೊ ಒನ್ ಡಿವೈಡ್ ಬೈ ಎಷ್ಟು ಹೆಚ್ಚಾಗೈತಿ? ಎರಡು. ಎರಡು ಸ್ಕ್ವೇರ್, ಎರಡು ಸ್ಕ್ವೇರ್ ಅಂದ್ರೆ ಎಷ್ಟಾಯ್ತು? ನಾಲ್ಕು. ಹಾಗಾದ್ರೆ ಎಷ್ಟು ಪಟ್ಟು ಕಡಿಮೆ ಐತೆ ಅಂದ್ರ ನಾಲ್ಕು ಪಟ್ಟು ಕಡಿಮೆ ಆಯ್ತು ಅಂತಂದ್ ಹೇಳ್ಬೇಕು. ಎಷ್ಟು ಪಟ್ಟು? ನಾಲ್ಕು ಪಟ್ಟು ಕಡಿಮೆ. ಯಾಕ ಡಿವೈಡ್ ಇದೆ, ಅದು ವಿಲೋಮ ಅನುಪಾತದಲ್ಲಿರೋದ್ರಿಂದ ಕಡಿಮೆ ಅಂತಂದ್ ಬರ್ತೈತಿ, ನೆನ್ಪಿಟ್ಟುಕೋರಿ. ಇಲ್ಲಿ ಕಡಿಮೆ ಆಗ್ತಾ ಇದೆ ನೋಡಿ, ಡಿವೈಡ್ ಅಂತಂದ್ರೆ ಅದು ಯಾವತ್ತು ವ್ಯಾಲ್ಯೂಸ್ ಕಡಿಮೆ ಆಕೋತಾನೆ ಹೋಗ್ತದೆ. ಇಲ್ಲಿ ಎಷ್ಟು ಹೆಚ್ಚಾಗ್ತದಲ್ಲ ಅಷ್ಟು ಪಟ್ಟು ಕಡಿಮೆ ಆಕೋತ ಹೋಗ್ತಾ ಇದೆ. ಒನ್ ಬೈ ಫೋರ್ ರಷ್ಟು ಕಡಿಮೆ ಆಗ್ತಾ ಇದೆ. ಯಾವಾಗ? ಅವುಗಳ ನಡುವಿನ ದೂರ ಹೆಚ್ಚಾದಂತೆ, ಎರಡರಷ್ಟಾದಂತೆ. ನಾ ಅವಾಗ ಹೇಳಿದೆ ನಿಮಗೆ ಮೊದಲನೇ ವಿಡಿಯೋದಲ್ಲಿ, ದೂರ ಹೆಚ್ಚಾದಂತೆ ಆಕರ್ಷಣ ಬಲ ಕಡಿಮೆ ಆಗ್ತಾ ಇದೆ. ಹೌದಾ? ಆಕರ್ಷಣ ಬಲ ಯಾವಾಗ ಹೆಚ್ಚಾತೈತಿ ಹೇಳ್ರಿ? ದೂರ ಕಡಿಮೆ ಆದಾಗ. ಹೌದಾ? ಸೊ ಎರಡನೇದ್ ಮತ್ತೊಂದ್ ನೋಡ್ರಿ, ಮೂರರಷ್ಟು ಆದಾಗ. ಹಂಗಾರೆ ಏನಕ್ಕ ಫಸ್ಟ್ ಈಗ ಡಿ ಏನಾಗ್ಯದ ಹೇಳ್ರಿ? ಸೊ ಮೂರ್ ಪಟ್ಟು ಆಗ್ಯದ ಅಂತಂದಂಗ. ಎಷ್ಟು ಪಟ್ಟು ಆಗ್ಯದ? ಮೂರ್ ಪಟ್ಟು ಹೆಚ್ಚಾಗಿದೆ ಅಂತಂದಂಗ. ಸೊ ಅವಾಗ F is equal to one by D square. ಮೂರು ಪಟ್ಟು ಅಂದ್ರೆ ಮೂರು ಸ್ಕ್ವೇರ್, ಮೂರು ಸ್ಕ್ವೇರ್ ಅಂದ್ರೆ ಎಸ್ ಒನ್ ಬೈ ನೈನ್ ರಷ್ಟು ಏನಾಗ್ಯದ ಅಂದ್ರೆ ಕಡಿಮೆ ಆಗ್ಯದ. ಸೊ that is second ಪ್ರಶ್ನೆ. ಮೂರರಷ್ಟು ಆದಾಗ ಅಂದ್ರೆ ಒನ್ ಬೈ ನೈನ್ ರಷ್ಟು ಏನಾಗಿದೆ ಹೇಳ್ರಿ? ಕಡಿಮೆ ಆಗಿದೆ ಅಂತ ಹೇಳ್ತಾ ನಾವು. ಯಾವ್ದು ಕಡಿಮೆ ಆಗಿದೆ? That is ಆಕರ್ಷಣ ಬಲ. ಆಕರ್ಷಣ ಬಲ ಏನಾಗಿದೆ ಹೇಳ್ರಿ? ಕಡಿಮೆ ಆಗಿದೆ ಅನ್ನೋದು ನಾವು ನೋಡ್ತಾ ಇದಾವೆ. ಹೌದಾ? ಸೊ ಅರ್ಥ ಆಗ್ತಾ ಇದೆ ಅನ್ಕೊಂಡಿದ್ದೇನೆ. ನೋಡಿ, ರಾಶಿಗಳಿದ್ದಾಗ ಹೆಂಗ್ ತಗೋಬೇಕು ಸೂತ್ರ, ಜೊತೆಗೆ ದೂರ ಕೊಟ್ಟಾಗ ಯಾವ ರೀತಿ ಮಾಡ್ಬೇಕು. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ ಇದೆ. ಎರಡು ವಸ್ತುಗಳ ರಾಶಿಗಳು ಎರಡರಷ್ಟು ಆದಾಗ, ಈಗ ಆಲ್ರೆಡಿ ಏನದಪ್ಪ ಅಂದ್ರ M one is equal to ಒಂದ್ ಇದೆ ತಿಳ್ಕೊರಿ, M two is equal to ಒಂದ್ ಇದೆ ತಿಳ್ಕೊರಿ. ಅವು ಎರಡರಷ್ಟು ಆಗಿದಾವೆ. ಎರಡರಷ್ಟು ಅಂದ್ರೆ ಏನ? M one is equal to two, M two is equal to two. ಎರಡು ಎರಡರಷ್ಟಾಗಿದಾವ, ಎರಡೆರಡರಷ್ಟಾಗಿದಾವೆ. ಹೌದಾ? ಸೊ ಅವಾಗ ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಎಫ್ is equal to ಏನ್ ಹೇಳ್ರಿ? M one M two. So ಏನಾಯ್ತು? One into one sorry two into two ಎಷ್ಟಾಯ್ತು? ನಾಲ್ಕು ಪಟ್ಟು ಹೆಚ್ಚಾಗತೈತಿ ಅಂತಂದಂಗ. ಒಂದ್ ಒಂದೇ ತಗೋಬೇಕು ಕಂಪಲ್ಸರಿ. ಮೊದಲು ಏನಾಯ್ತು? ಒಂದೊಂದ್ ಇದ್ದು ಅಂದ್ರೆ ಒಂದ್ ಪಟ್ಟು ಆತಿತ್ತು. ಈಗ ನಾಲ್ಕು ಪಟ್ಟು ಏನಾತೈತಿ ಹೇಳ್ರಿ? ಹೆಚ್ಚಾಗ್ತಾ ಇದೆ. ಅವುಗಳ ಆಕರ್ಷಣ ಬಲ ಏನಾತೈತಿ ಹೇಳ್ರಿ? ನಾಲ್ಕು ಪಟ್ಟು ಹೆಚ್ಚಾಗ್ತಾ ಇದೆ ಅಂತಂದ್ ಹೇಳ್ತಾನ. ಆಕರ್ಷಣ ಬಲ ನಾಲ್ಕು ಪಟ್ಟು ಏನಾಗ್ತದ? ಹೆಚ್ಚಾಗ್ತೈತಿ ಅನ್ನೋದು ನಾವು ಹೇಳ್ಬೋದು. ಹೌದಾ? ಎಸ್, ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಮತ್ತೊಂದಿದೆ. ಭೂಮಿಯ ರಾಶಿ ಕೊಟ್ಟಿದ್ದಾರೆ. ಈಗಾಗಲೇ ಪ್ರಶ್ನೆ ಬಂದಿತ್ತು ಇಂಥದ್ದೊಂದ, ಮತ್ತೊಂದು ಕೊಟ್ಟಿದ್ದಾರೆ. That is M one ಅಂತ ನೋಡೋಣ. ಕೆಜಿದಾಗ ಕೊಟ್ಟಿದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ. Six into ten raise to twenty four K G ಅಂತಂದು ಹೇಳ್ತಾ ಇದಾರೆ. ಸೊ ಚಂದ್ರನ ರಾಶಿ ಅಂದ್ರೆ ಇನ್ನೊಂದು ರಾಶಿ ಕೊಟ್ಟಿದ್ದಾರೆ, that is M two ಅಂತ ಕರೀಯೋಣ ನಾವ. ಎಂ ಟು ಅಂದ್ರೆ ಏನ್ ಮಾಡೋಣ? Seven point four into ten raise to twenty two, ಇದು ಕೆ ಜಿ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಹಾಗೂ ಅವುಗಳ ನಡುವಿನ ದೂರ ಕೊಟ್ಟಿದ್ದಾರೆ ಎಷ್ಟು? ಸೊ that is ಹಾ ದೂರ ಡಿ is equal to ಎಷ್ಟಿದೆ? Three point eight four into ten raise to five kilometre ಇದೆ. ಕಿಲೋಮೀಟರ್ದಲ್ಲಿ ಇರ್ಲ ಇರಬಾರ್ದು ದೂರ ಯಾವತ್ತು. ದೂರ ಯಾವತ್ತು ಹೆಂಗಿರ್ಬೇಕು ಹೇಳ್ರಿ? ಮೀಟರ್ದಾಗ ಇರಬೇಕು. ಎದ್ರಲ್ಲಿ ಇರ್ಬೇಕು ಹೇಳ್ರಿ? ಮೀಟರ್. ಒಂದು ಕಿಲೋಮೀಟರ್ ಅಂದ್ರೆ ಎಷ್ಟು ಮೀಟರ್? ಸಾವಿರ ಮೀಟರ್. ಸಾವಿರ ಮೀಟರ್ ಅಂದ್ರೆ ಏನ್ ಹೇಳ್ರಿ? ಹತ್ತರ ಘಾತ ಮೂರ್ ಅಂತ ಹೇಳ್ತಾನ ನಾವು. ಹೌದಾ? ಎಸ್, ಬನ್ನಿ.
ಇದನ್ನ ಮೀಟರ್ದಾಗ ಬರೆಯೋಣ. Three point eight four into ten raise to five into ಮೀಟರ್ದಾಗ ಬರಿಬೇಕಾದ್ರೆ ಸಾವಿರಲೆ ಗುಣಾಕಾರ ಆಗಬೇಕು. ಸಾವಿರ ಬದಲಾಗಿ ನಾನು ಏನ್ ಮಾಡ್ತೇನೆ ಅಂದ್ರೆ ಶಾರ್ಟ್ ಕಟ್ ಆಗಿ ಬರಿತಾ ಇದ್ದೇನೆ, ನೆನ್ಪಿಟ್ಕೋರಿ. ಟೆನ್ ರೇಸ್ ಟು ಫೈವ್ ಇದನ್ನ ಹೆಂಗ್ ಬರಿಬೋದು? ಟೆನ್ ರೇಸ್ ಟು ತ್ರೀನು ಬರಿಬೋದು, ನೆನ್ಪಿಟ್ಕೋರಿ. ನಿಮ್ಗೆ ಗೊತ್ತಿಲ್ಲ ತಂದು ನಾನು ಒಂದ್ ಸ್ಟೆಪ್ ಬರ್ದೇನೆ ಸಾವಿರ ತಂದು, ಹೌದಾ? ಎಸ್, ಇವಾಗ ತ್ರೀ ಪಾಯಿಂಟ್ ಏಟ್ ಫೋರ್ ಘಾತಾಂಕ ನಿಯಮಗಳ ಪ್ರಕಾರ ಹತ್ತರ ಘಾತ ಐದು, ಹತ್ತರ ಘಾತ ಮೂರು, that is ಹತ್ತರ ಘಾತ ಎಂಟು ಮೀಟರ್, ರೈಟ್? ಸೊ ಇವಾಗ ಏನೈತೆ ಅಂದ್ರೆ ಮೀಟರ್ದಾಗ ನಮಗೆ ಅವೈಲಬಲ್ ಆಯ್ತು, ಮೀಟರ್ದಾಗ ಆಯ್ತು. ಸೊ ಸೂತ್ರ ಏನಿದೆ ಹೇಳ್ರಿ? So that is F is equal to G into M one M two divide by ಏನ್ ಹೇಳ್ರಿ? D square. G ಅಂದ್ರೆ ಎಷ್ಟದ? Six point six seven into ten raise to minus eleven. M one ಅಂದ್ರೆ ಎಷ್ಟದ ನೋಡಿ, six into ten raise to twenty four into seven point four ಇದೆ. ಎಂ ಟು ಅಂದ್ರೆ into ten raise to twenty two divide by D ಅಂದ್ರೆ ಎಷ್ಟಿದೆ? Three point eight four into ten raise to eight bracket square ಹಾಕಬೇಕು. Clear? Yes, okay, done. So ಇಲ್ಲಿ ನಾನು ಘಾತಾಂಕಗಳ ಪ್ರಕಾರ ನೋಡಿ, ಇಲ್ಲಿ six point six seven, six, seven point four ಇವೆಲ್ಲ ಏನ್ ಮಾಡ್ಬೇಕು ನೀವು? ಸೊ ಗುಣಾಕಾರ ಮಾಡ್ಬೇಕು. ಕ್ಯಾಲ್ಕುಲೇಟರ್ ನಾ ತಗೋತೀನಿ, ನೀವು ಕ್ಯಾಲ್ಕುಲೇಟರ್ ಯೂಸ್ ಮಾಡಂಗಿಲ್ಲ, ನೆನ್ಪಿಟ್ಕೋರಿ. Six point six seven into six into seven point four. So ಎಷ್ಟು ಬರ್ತದ ಗುಣಾಕಾರ ಮಾಡ್ರಿ ಅಂದ್ರೆ ಆ two nine six point one four eight ಬರ್ತೈತಿ. ಇಂಟು ಹೇಳ್ತೇನೆ ನಾನು, ಹತ್ತರ ಘಾತ ಹನ್ನೊಂದು, ಹತ್ತರ ಘಾತ ಇಪ್ಪತ್ನಾಲ್ಕು, ಹತ್ತರ ಘಾತ ಇಪ್ಪತ್ತೆರಡು ಇದೆ. ಹಂಗಾರ ಇಪ್ಪತ್ನಾಲ್ಕು ಇಪ್ಪತ್ತೆರಡು ಎಷ್ಟೈತು? ಅಥವಾ ಇಪ್ಪತ್ತೆರಡು ಇಲ್ಲಿ ಮೈನಸ್ ಇದೆ, ಇವೆರಡು ಪ್ಲಸ್ ಅದ ನೋಡಿ, ಇದು ಮೈನಸ್ ಇದೆ, ಇವೆರಡು ಪ್ಲಸ್ ಅದ, ಅವು ಕೂಡಿಸ್ಬೇಕು, ಆಮೇಲೆ ಕಳಿಬೇಕು. ಹಂಗಾರ ಹತ್ತರ ಘಾತ ಎಷ್ಟಾಗ್ತದ ನೋಡಿ, ಇಪ್ಪತ್ತೆರಡರ ಹನ್ನೊಂದು ಕಳೆದ್ರೆ ಹನ್ನೊಂದು ಬರ್ತೈತಿ. ಹನ್ನೊಂದು ಟ್ವೆಂಟಿ ಫೋರ್ ಅಂದ್ರೆ ಥರ್ಟಿ ಫೈವ್ ಆಯ್ತು, ಹತ್ತರ ಘಾತ ಇಪ್ಪತ್ತೈದು. ಇನ್ನ next three point eight four, next again three point eight four double ಮಾಡ್ಬೇಕಾಗ್ತೈತಿ. So answer ಏನ್ ಬರ್ತದಪ್ಪ ಅಂದ್ರ fourteen point seven four five six. ಯಾಕ ವರ್ಗ ಮಾಡ್ಬೇಕು, ಅದನ್ನ ಸ್ಕ್ವೇರ್ ಮಾಡ್ಬೇಕು. ಹತ್ತರ ಘಾತ ಎಂಟು, that is ಹತ್ತರ ಘಾತ ಎಷ್ಟು ಬರ್ತದೆ? ಹದಿನಾರು ಬರ್ತದೆ. ಇನ್ನ two ninety six two ninety six point one four eight divided by one four point seven four five six. So that is a two twenty point zero eight ಬರ್ತದೆ. ಇಂಟು ಹತ್ತರ ಘಾತ ಮೂವತ್ತೈದು ಐತಿ, ಹದಿನಾರ ಮೇಲೆ ಹೋದ್ರೆ ಏನಾಗ್ತೈತಿ ನೋಡ್ರಿ, ಥರ್ಟಿ ಫೈವ್ ಮೈನಸ್ ಸಿಕ್ಸ್ಟೀನ್ ಆಗ್ತದೆ, right? So is equal to twenty point zero eight so into ten raise to eight ಆಗ್ತದೆ, ನೈನ್ಟೀನ್ ಆಗ್ತದೆ, ಹತ್ತೊಂಬತ್ತು ಆಗ್ತದೆ.
ಹತ್ತೊಂಬತ್ತು ಆಗ್ತದೆ. ಸೊ ಈ ರೀತಿನೂ ಬರಿಬೋದು ಉತ್ತರ, ಅಥವಾ ಅದನ್ನ ಟ್ವೆಂಟಿ ಮಾಡೋರಿದ್ರೆ ಇದನ್ನ two point zero zero eight ಬರಿಬೋದು, ಇಂಟು ಟೆನ್ ರೆಸ್ಟ್ ಟ್ವೆಂಟಿ ಬರಿಬೋದು, right? So that is newton ಅಂತ ನಾವು ಕರಿತಾ ಇದಾವೆ. ಯಾಕ ಬಲವನ್ನ ನ್ಯೂಟನ್ದಾಗ ಬರಿತಾ ಇದಾವೆ, ನೆನ್ಪಿಟ್ಕೋರಿ. ನೋಡಿ, ಈ ಪಾಯಿಂಟ್ ಈ ಕಡೆ ಬರ್ತಂದ್ರ ಅಲ್ಲಿ ನಾವು ಹತ್ತರ ಘಾತ ಒಂದು ಎಕ್ಸ್ಟ್ರಾ ಆಗ್ತೈತಿ ಅಂತ ನಾವು ಹೇಳ್ತದ ರೂಲ್ಸ್ಗಳ ಪ್ರಕಾರ, ಘಾತಾಂಕಗಳ ನಿಯಮಗಳ ಪ್ರಕಾರ, ಹೌದಾ? ಎಸ್, that is ಏನಪ್ಪಾ ಅಂದ್ರ ಸೊ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಗಳದಾವೆ. ಸೊ ನಮಗ್ ಕ್ವಶನ್ಸ್ಗಳು ಬಿಡಿಸ್ಬೇಕಾದ್ರೆ ಏನ್ ಗೊತ್ತಿರ್ಬೇಕು, ಎಸ್ ಐ ಯೂನಿಟ್ ಕೆ ಜಿದಾಗ ಇದಾವಲ್ಲ ನೋಡ್ಬೇಕು, ಮೀಟರ್ ಐತಿ ಇಲ್ಲಿ ನೋಡ್ಬೇಕು, ಅವದನ್ನ ಮೇನ್ ಇಂಪಾರ್ಟೆಂಟ್, ರೈಟ್? ಸೊ ಅವುಗಳನ್ನ ತೊಂದ ಸ್ವಲ್ಪ ಇಲ್ಲಿ ನಿಮಗೆ ಕನ್ಫ್ಯೂಸ್ ಆಗ್ಬೋದು ಗುಣಾಕಾರ ಮಾಡ್ಬೇಕಾದ್ರೆ. ಸ್ವಲ್ಪ ನೀವು ಕಚ್ಚಾ ರಫ್ ಯೂಸ್ ಮಾಡ್ಕೊಂಡು ಎಲ್ಲ ಏನ್ ಮಾಡ್ಬೇಕು, ಕಚ್ಚಾ ಮಾಡ್ಲೇಬೇಕು. ಇಲ್ಲಿ six point six seven six seven into ಗುಣಾಕಾರ ಮಾಡ್ರಿ, ತ್ರೀ ಪಾಯಿಂಟ್ ಏಟ್ ಫೋರ್ ಅದನ್ನ ಏನ್ ಮಾಡ್ರಿ, ಸ್ಕ್ವೇರ್ ಡಬಲ್ ಸಲ ಗುಣಾಕಾರ ಮಾಡಿದಾಗ ಉತ್ತರ ಬರ್ತಾ ಇದೆ. ಸೊ ಎರಡು ಡಿವೈಡ್ ಮಾಡ್ಬೇಕಾಗ್ತದ, ಡಿವೈಡ್ ಮಾಡಿ ಆನ್ಸರ್ ಬರಿಬೇಕಾಗ್ತದ. ಸರ್ ಇದನ್ನ ಹೆಂಗ್ ಡಿವೈಡ್ ಮಾಡೋದ್ರಿ ಅಂತಂದು ಕೇಳ್ರೆ, ಡಿವೈಡ್ ಬರ್ಲಿಲ್ಲ ಅಂದ್ರೆ ಘಾತಾಂಕಗಳು ಬರೀತಿ, ಆನ್ಸರ್ ಇಟ್ಬಿಡೋದೈತಿ, ಟೈಮ್ ವೇಸ್ಟ್ ಮಾಡೋದಿಲ್ಲ, ಆಯ್ತಾ? ಎಸ್, ಇದೇ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಪ್ರಾಬ್ಲಮ್ಸ್ಗಳು. ಎಸ್, ನೆಕ್ಸ್ಟ್ ಮುಂದಿನ ಭಾಗದಲ್ಲಿ ಭೂಮಿಯ ಗುರುತ್ವ ಬಗ್ಗೆ ಚರ್ಚೆ ಮಾಡೋಣ. ಸ್ಟಡಿ ಮಾಡ್ತಾ ಇರಿ. Thank you one and all.